ಕನ್ನಡ ಚಿತ್ರರಂಗದ ಹಾಸ್ಯ ಚಕ್ರವರ್ತಿ, ಕನ್ನಡ ಚಿತ್ರರಂಗದ ಚಾರ್ಲಿ ಚಾಪ್ಲಿನ್ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ನರಸಿಂಹರಾಜು ಅವರು. ಇವರ ಅಭಿನಯ ಚಾತುರ್ಯ, ಕಾಮಿಡಿ ಟೈಮಿಂಗ್ಸ್, ಹಾವ ಭಾವ, ಆ ಚುರುಕುತನ, ಲವಲವಿಕೆ, ಮಾತಿನಲ್ಲಿ ಕಚಗುಳಿ ಇಡುವ ಕಾಮಿಡಿ ಕಲಾಕಾರನ ನಟನೆಗೆ ಮನಸೋಲದವರೇ ಇಲ್ಲ. ಅಂತಹ ಅದ್ಭುತ ಹಾಸ್ಯ ಕಲಾವಿದ ನರಸಿಂಹರಾಜು. ಹಾಸ್ಯ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಹ ಮುಖ, ಶರೀರ ಅವರಿಗೆ ಸಿಕ್ಕ ಗಾಡ್ ಗಿಫ್ಟ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಉಬ್ಬು ಹಲ್ಲು, ಸಪೂರ ಶರೀರ, ರೂಪ ಮತ್ತು ಶರೀರಕ್ಕೆ ತಕ್ಕಂತೆ ಶಾರೀರ, ಎಲ್ಲರಿಗಿಂತ ಭಿನ್ನವಾಗಿ ನಿಲ್ಲುವ ವಿಭಿನ್ನ ಅಭಿನಯ ಅವರನ್ನ ದೊಡ್ಡ ಸ್ಟಾರ್ ಆಗಿ ಮಾಡಿತ್ತು. ಹೌದು, ಕನ್ನಡ ಚಿತ್ರರಂಗದ ಆರಂಭದ ದಿನಗಳಲ್ಲಿ ಸ್ಟಾರ್ ಪಟ್ಟ ಗಿಟ್ಟಿಸಿಕೊಂಡಿದ್ದ ಹಾಸ್ಯ ನಟ ನರಸಿಂಹರಾಜು ಅವರು ಬಹುಬೇಡಿಕೆಯ ಕಲಾವಿದರಾಗಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರಿಗಿಂತಲೂ ನರಸಿಂಹರಾಜು ಅವರಿಗೆ ಅಂದು ಬೇಡಿಕೆ ಹೆಚ್ಚಿತ್ತು ಅಂದ್ರೆ ನೀವು ನಂಬ್ತೀರಾ? ಆದ್ರೆ ನಂಬಲೇಬೇಕು ನೋಡಿ. ಯಾಕಂದ್ರೆ ಖುದ್ದು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರೇ ಸಂದರ್ಶನವೊಂದರಲ್ಲಿ ನರಸಿಂಹರಾಜು ಅವರ ವರ್ಚಸ್ಸು, ಚಿತ್ರರಂಗದಲ್ಲಿ ಅವರಿಗೆ ಬೇಡಿಕೆ ಹೇಗಿತ್ತು ಎಂಬುದನ್ನ ಹೇಳಿದ್ರು. ಅಣ್ಣವರು ಹೇಳಿದ್ದೇನು ಅಂದ್ರೆ, ಎಲ್ಲಾ ನಟರಿಗಿಂತಲೂ ಮೊದಲು ನಿರ್ಮಾಪಕರು ನರಸಿಂಹರಾಜು ಅವರ ಮನೆ ಮುಂದೆ ನಿಂತು ಕಾಲ್ ಶೀಟ್ ತೆಗೆದುಕೊಳ್ತಿದ್ರಂತೆ. ನರಸಿಂಹರಾಜು ಅವರ ಕಾಲ್ ಶೀಟ್ ನಂತರವೇ ನಿರ್ಮಾಪಕ ನಿರ್ದೇಶಕರು ನಮ್ಮಂತಹ ಕಲಾವಿದರನ್ನ ಸಂಪರ್ಕಿಸ್ತಿದ್ರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದು ಅವರ ದೊಡ್ಡತನವನ್ನು ಕೂಡ ತೋರಿಸಿತ್ತು. ಇನ್ನು ಹಾಸ್ಯ ನಟನಿಗೆ ಒಂದು ಘನತೆ ತಂದುಕೊಟ್ಟ ಕೀರ್ತಿ ಹಾಸ್ಯ ರತ್ನ ನರಸಿಂಹರಾಜು ಅವರಿಗೆ ಸಲ್ಲುತ್ತೆ. ನರಸಿಂಹರಾಜು ಅವರ ಹಿನ್ನೆಲೆಯನ್ನು ನೋಡ್ತಾ ಹೋಗೋದಾದ್ರೆ, ಅವರ ಚಿತ್ರರಂಗದ ಪ್ರವೇಶ, ಅವರ ಸಾಧನೆಯ ಕುರಿತ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸಾವಿರದ ಒಂಬೈನೂರ ಇಪ್ಪತ್ಮೂರು ಜುಲೈ ಇಪ್ಪತ್ನಾಲ್ಕರಂದು ಮೈಸೂರು ರಾಜ್ಯದ ತಿಪಟೂರಿನಲ್ಲಿ ನರಸಿಂಹರಾಜು ಅವರ ಜನನವಾಗುತ್ತೆ. ಇವರ ಪೂರ್ಣ ಹೆಸರು ತಿಪಟೂರು ರಾಮರಾಜು ನರಸಿಂಹರಾಜು. ಇವರ ತಂದೆ ರಾಮರಾಜು ಪೊಲೀಸ್ ಕಾನ್ಸ್ಟೇಬಲ್ ಆಗಿದ್ರು. ತಾಯಿ ವೆಂಕಟಲಕ್ಷ್ಮಿ ಗೃಹಿಣಿಯಾಗಿದ್ರು. ಇವರ ಪತ್ನಿ ಶಾರದಮ್ಮ. ನರಸಿಂಹರಾಜು ಅವರಿಗೆ ಮೂವರು ಮಕ್ಕಳು: ನರಹರಿ ನರಸಿಂಹರಾಜು, ಸುಧಾ ನರಸಿಂಹರಾಜು, ಧರ್ಮಾವತಿ ನರಸಿಂಹರಾಜು. ಸುಧಾ ನರಸಿಂಹರಾಜು ಅವರು ಅನೇಕ ಚಿತ್ರಗಳಲ್ಲಿಯೂ ಕಿರುತೆರೆ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ಇವರ ಮೊಮ್ಮಗ ಅವಿನಾಶ್ ಕೂಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ರು. ನರಸಿಂಹರಾಜು ಅವರದ್ದು ತೀರಾ ಬಡತನದ ಕುಟುಂಬವಾಗಿದ್ದ ಕಾರಣ ನರಸಿಂಹರಾಜು ಅವರ ಚಿಕ್ಕಪ್ಪ ಲಕ್ಷ್ಮೀಪತಿ ರಾಜು ಕೇವಲ ನಾಲ್ಕು ವರ್ಷವಿದ್ದಾಗಲೇ ನರಸಿಂಹರಾಜು ಅವರನ್ನ ಸಿ ಬಿ ಮಲ್ಲಪ್ಪನವರ ಚಂದ್ರಮೌಳೇಶ್ವರ ಡ್ರಾಮಾ ಕಂಪನಿಗೆ ಬಾಲ ಕಲಾವಿದನಾಗಿ ಸೇರಿಸ್ತಾರೆ. ಅಭಿನಯ, ನಾಟಕ ಇದರಲ್ಲಿ ನರಸಿಂಹರಾಜು ಅವರಿಗೂ ಆಸಕ್ತಿ ಇದ್ದ ಕಾರಣ ಯಾವುದೇ ಪಾತ್ರ ಆದರೂ ಲೀಲಾಜಾಲವಾಗಿ ಅಭಿನಯಿಸಿ ಪರಕಾಯ ಪ್ರವೇಶ ಮಾಡಿಬಿಡ್ತಿದ್ರು. ಇನ್ನು ರಂಗಮಂಟಪಕ್ಕೆ ನರಸಿಂಹರಾಜು ಅವರು ಎಂಟ್ರಿ ಆಗ್ತಾ ಇದ್ದಂತೆ ಪ್ರೇಕ್ಷಕರ ಮುಖದಲ್ಲಿ ತನ್ನಿಂತಾನೇ ನಗು ಅರಳ್ತಾ ಇತ್ತು. ಇನ್ನು ನರಸಿಂಹರಾಜು ಈ ಪ್ರವಾಸಿ ನಾಟಕ ತಂಡದಲ್ಲಿ ಹಾಸ್ಯ ಪಾತ್ರಗಳ ಹೊರತಾಗಿ ಪ್ರಹ್ಲಾದ, ಲೋಹಿತಾಶ್ವ, ರಾಮ, ರಾವಣ, ವಿಶ್ವಾಮಿತ್ರ, ಭರತ ಮುಂತಾದ ಪೌರಾಣಿಕ ಪಾತ್ರಗಳಲ್ಲೂ ಅಭಿನಯಿಸಿದ್ರು. ಇನ್ನು ಕೆಲವು ಬಾರಿ ಲಕ್ಷ್ಮಿಯ ಪಾತ್ರವನ್ನೂ ಕೂಡ ನಿರ್ವಹಿಸಿದ್ದಾರೆ. ಕಾಲಾನಂತರದಲ್ಲಿ ತಮ್ಮದೇ ಆದ ಸ್ವಂತ ನಾಟಕ ಕಂಪನಿ ಆರಂಭ ಮಾಡಿ ಗೋರ ಕುಮಾರ, ಸತ್ಯ ಹರಿಶ್ಚಂದ್ರ ಮುಂತಾದ ನಾಟಕಗಳನ್ನ ಪ್ರದರ್ಶನ ಮಾಡಿದ್ರು. ಆದರೆ ಅಂದುಕೊಂಡಂತೆ ನರಸಿಂಹರಾಜು ಅವರ ನಾಟಕ ಕಂಪನಿ ಯಶಸ್ಸು ಕಾಣದೇ ಇದ್ದಾಗ, ಇದರಿಂದ ಕಂಪನಿ ನಷ್ಟಕ್ಕೆ ಸಿಲುಕಿದಾಗ ಎಡತೊರೆಯ ಡ್ರಾಮಾ ಕಂಪನಿ ಸೇರಿದ್ರು. ಹಾಗೆ ಹೀರಣ್ಣಯ್ಯನವರ ಮಿತ್ರ ಮಂಡಳಿ, ಭಾರತ ಲಲಿತ ಕಲಾ ಸಂಘ, ಬೇಲೂರಿನ ಗುಂಡ ಜೋಯಿಸರ ಕಂಪನಿ, ಗುಬ್ಬಿಯ ಚನ್ನಬಸವೇಶ್ವರ ನಾಟಕ ಕಂಪನಿಯ ನಾಟಕಗಳಲ್ಲಿ ಅಭಿನಯಿಸುವ ಮೂಲಕ ಸುಮಾರು ಇಪ್ಪತ್ತೇಳು ವರ್ಷಗಳ ತಮ್ಮ ಬಣ್ಣದ ಬದುಕಿನ ಆರಂಭದ ದಿನಗಳನ್ನ ನರಸಿಂಹರಾಜು ಅವರು ಕಳೀತಾರೆ. ಇನ್ನು ಕನ್ನಡ ಚಿತ್ರರಂಗಕ್ಕೆ ನರಸಿಂಹರಾಜು ಅವರ ಪ್ರವೇಶ ಡಾಕ್ಟರ್ ರಾಜ್ಕುಮಾರ್ ಅವರ ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಆಗುತ್ತೆ. ಅದಾಗ್ಲೇ ನಾಟಕಗಳ ಮೂಲಕ ಜನಪ್ರಿಯತೆಯನ್ನ ಪಡೆದಿದ್ದ ನರಸಿಂಹರಾಜು ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಅರ್ಚಕನ ಪುತ್ರ ಕಾಶಿಯ ಪಾತ್ರ ನರಸಿಂಹರಾಜು ಅವರ ಖ್ಯಾತಿಯನ್ನ ಮತ್ತಷ್ಟು ಹೆಚ್ಚಿಸಿತ್ತು. ಇಲ್ಲಿಂದ ನರಸಿಂಹರಾಜು ಹಿಂದಿರುಗಿ ನೋಡಿದ್ದೇ ಇಲ್ಲ. ತಮ್ಮ ವಿಭಿನ್ನ ಮ್ಯಾನರಿಸಂ ಮೂಲಕ ಕನ್ನಡ ಸಿನಿ ಪ್ರೇಕ್ಷಕರ ಮನಗೆದ್ದ ನರಸಿಂಹರಾಜು ಅಂದು ಡಾಕ್ಟರ್ ರಾಜ್ಕುಮಾರ್ ಅವರಿಗಿಂತ ಹೆಚ್ಚು ಬ್ಯುಸಿಯಾಗಿದ್ರು. ಕಾರಣ, ನಾಯಕರು ಒಂದು ಚಿತ್ರ ಮುಗಿಸಲು ತೆಗೆದುಕೊಳ್ಳೋ ಟೈಮ್ನಲ್ಲಿ ಸಹನಟರಾಗಿದ್ದ ನರಸಿಂಹರಾಜು ಅನೇಕ ಚಿತ್ರಗಳನ್ನ ಮಾಡಿ ಮುಗಿಸ್ತಾ ಇದ್ರು. ಇನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಒಳಗೆ ನರಸಿಂಹರಾಜು ಅವರು ಬರೋಬ್ಬರಿ ಇನ್ನೂರ ಐವತ್ತಕ್ಕೂ ಅಧಿಕ ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿ ಜನಪ್ರಿಯತೆ ಪಡೆದ್ರು. ಹಾಗಾಗಿಯೇ ಅವರನ್ನ ಕನ್ನಡ ಚಿತ್ರರಂಗ ಹಾಸ್ಯ ಚಕ್ರವರ್ತಿ ಅಂತ ಗೌರವಿಸುತ್ತೆ. ಇನ್ನು ಸಂಭಾವನೆ ವಿಷಯದಲ್ಲೂ ಕೂಡ ಖ್ಯಾತ ನಟರನ್ನೇ ನರಸಿಂಹರಾಜು ಅವರು ಮೀರಿಸ್ತಾ ಇದ್ರು. ಅಂದು ಡಾಕ್ಟರ್ ರಾಜ್ಕುಮಾರ್ ಅವರ ಸಂಭಾವನೆಗಿಂತ ನಟ ನರಸಿಂಹರಾಜು ಅವರ ಸಂಭಾವನೆಯೇ ಜಾಸ್ತಿ ಇತ್ತಂತೆ. ಅಲ್ಲಿಗೆ ನರಸಿಂಹರಾಜು ಅವರ ಅಭಿನಯದ ಚಾತುರ್ಯ ಪ್ರೇಕ್ಷಕರಿಗೆ ಎಷ್ಟರ ಮಟ್ಟಿಗೆ ಹತ್ತಿರವಾಗಿತ್ತು, ನಿರ್ಮಾಪಕ ನಿರ್ದೇಶಕರಿಗೆ ಎಷ್ಟರ ಮಟ್ಟಿಗೆ ಅವಶ್ಯಕವಾಗಿತ್ತು ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಮತ್ತು ನರಸಿಂಹರಾಜು ಜೋಡಿ ಹೆಚ್ಚು ಮೋಡಿ ಮಾಡಿತ್ತು. ಹಾಗಾಗಿನೇ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿ ಚಿತ್ರದಲ್ಲೂ ನರಸಿಂಹರಾಜು ಅವರು ಇರಲೇಬೇಕಿತ್ತು ಅನ್ನೋ ಅಲಿಖಿತ ನಿಯಮವೇ ಇತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ನರಸಿಂಹರಾಜು ಅವರು ಹಿಂದಿಯ ಎರಡು ಸಿನಿಮಾಗಳಲ್ಲೂ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ ಕಪೂರ್ ಮತ್ತು ನರ್ಗಿಸ್ ಜೋಡಿಯ ಸೂಪರ್ ಹಿಟ್ ಚಿತ್ರ ಚೋರಿ ಚೋರಿಯಲ್ಲಿ ಪುಟ್ಟ ಹಾಸ್ಯ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮಿಸ್ ಮೇರಿ ಸಿನಿಮಾದಲ್ಲಿ ನಟಿಸಿದ್ರು. ಇನ್ನು ರಾಜ್ ಕಪೂರ್ ಅವರು ನರಸಿಂಹರಾಜು ಅವರಿಗೆ ನೀವು ನಮ್ ಜೊತೆ ಬನ್ನಿ, ಬಾಲಿವುಡ್ನಲ್ಲಿ ದೊಡ್ಡ ಸ್ಟಾರ್ ಆಗ್ತೀರಿ ಎಂದು ಆಹ್ವಾನ ನೀಡಿದ್ರಂತೆ. ಆದರೆ ನರಸಿಂಹರಾಜು ಅವರು ನಯವಾಗಿ ಆ ಆಹ್ವಾನವನ್ನ ತಿರಸ್ಕರಿಸಿ ಧನ್ಯವಾದ ಹೇಳಿ ತಾವು ಕನ್ನಡ ಚಿತ್ರರಂಗದಲ್ಲಿಯೇ ಸಂತೋಷವಾಗಿದ್ದೀನಿ ಅಂತ ಹೇಳಿದ್ದರಂತೆ. ಈ ಮಾಹಿತಿಯನ್ನ ನರಸಿಂಹರಾಜು ಅವರ ಪತ್ನಿ ಶಾರದಮ್ಮ ಅವರೇ ಸಂದರ್ಶನವೊಂದರಲ್ಲಿ ಹೇಳಿದ್ರು. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಮದ್ರಾಸ್ ಮತ್ತು ಬೆಂಗಳೂರಿನಲ್ಲಿ ಮೊದಲ ಮನೆ ನಿರ್ಮಿಸಿದ್ದ ಮೊದಲ ನಟ ನರಸಿಂಹರಾಜು.
ನಾಟಕ, ಸಿನಿಮಾ ಅಂದ್ರೆ ಎಷ್ಟು ಒಲವಿತ್ತು, ತಮ್ಮ ಕುಟುಂಬದ ಬಗ್ಗೆಯೂ ಕೂಡ ಅಷ್ಟೇ ಪ್ರೀತಿ ಒಲವಿತ್ತು. ತಮ್ಮ ಬ್ಯುಸಿ ಶೆಡ್ಯೂಲ್ನ ನಡುವೆಯೂ ಬಿಡುವು ಮಾಡಿಕೊಂಡು ಕುಟುಂಬದ ಜೊತೆಗೆ ಹೆಚ್ಚು ಕಾಲ ಕಳೀತಾ ಇದ್ರು ನರಸಿಂಹರಾಜು. ತಮ್ಮ ಹಾಸ್ಯದ ಮೂಲಕ ಸಿನಿ ಪ್ರೇಕ್ಷಕರನ್ನ ನಗೆಗಡಲಿನಲ್ಲಿ ತೇಲಿಸ್ತಿದ್ದ ನರಸಿಂಹರಾಜು ಅವರನ್ನ ಆ ಒಂದು ಘಟನೆ ಆಘಾತಕ್ಕೆ ದೂಡಿತ್ತು. ಅವರನ್ನ ಮಾನಸಿಕವಾಗಿ, ದೈಹಿಕವಾಗಿ ಕುಗ್ಗಿಸಿ ಬಿಟ್ಟಿತ್ತು. ಅದೇನಪ್ಪಾ ಅಂದ್ರೆ ಅವರ ಪುತ್ರ ಅಪಘಾತದಲ್ಲಿ ಅಗಲಿದ್ದು. ಈ ಘಟನೆಯಿಂದ ಸಾಕಷ್ಟು ನೊಂದು ಹೋಗಿದ್ದ ನರಸಿಂಹರಾಜು ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಜುಲೈ ಹನ್ನೊಂದರಂದು ಬೆಳಗ್ಗೆ ನಾಲ್ಕು ಮೂವತ್ತರ ಸುಮಾರಿಗೆ ತೀವ್ರವಾದ ಹೃದಯಾಘಾತದಿಂದ ತಮ್ಮ ಐವತ್ತಾರನೇ ವಯಸ್ಸಿನಲ್ಲಿ ವಿಧಿವಶರಾಗ್ತಾರೆ.
ಆದರೆ ದೈಹಿಕವಾಗಿ ನರಸಿಂಹರಾಜು ಅವರು ನಮ್ಮ ಜೊತೆಗೆ ಇಲ್ಲದಿದ್ದರೂ ಕೂಡ ಅವರ ಸಿನಿಮಾಗಳು, ಅವರ ಪಾತ್ರಗಳ ಮೂಲಕ ಹಾಗೆಯೇ ಕನ್ನಡ ಚಿತ್ರರಂಗಕ್ಕೆ ನೀಡಿದ ಅಪಾರ ಕೊಡುಗೆ ಮತ್ತು ಕನ್ನಡ ಚಿತ್ರರಂಗವನ್ನು ಉತ್ತುಂಗಕ್ಕೆ ಕೊಂಡೊಯ್ದ ಲೆಜೆಂಡ್ ಆಗಿ ಕಾಲ ಕಾಲಕ್ಕೂ ಕನ್ನಡಿಗರ ಮನೆ ಮನಗಳಲ್ಲಿ ಅಜರಾಮರರಾಗಿರ್ತಾರೆ.